Avnews kannada ಚಾನೆಲ್ಗೆ ಸ್ವಾಗತ. ಬಳ್ಳಾರಿ ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರು ಹಾಗೂ ಕೃಷಿ ಅಧಿಕಾರಿಗಳು ಕೃಷಿ ರಾಸಾಯನಿಕ ಔಷಧಿಗಳ ಒಳ ಒಪ್ಪಂದಕ್ಕೆ ಸಿಲುಕಿ ಅವನತಿ ಹೊಂದಿದ ರೈತರು. ಬಳ್ಳಾರಿ ಗ್ರಾಮಾಂತರ ವ್ಯಾಪ್ತಿ ಪ್ರದೇಶದಲ್ಲಿ ಬರುವ ಮೋಕಾ ವಲಯದ ಬಸರಕೋಡ ಗ್ರಾಮದಲ್ಲಿ ದಳವಾಯಿ ಸಿದ್ದಯ್ಯ ಅವರ ಮಗ ತಿಪ್ಪಯ್ಯನವರು ಎರಡು ಎಕರೆ ಜಮೀನಿನಲ್ಲಿ ಬೆಳೆದ ಮೆಣಸಿನಕಾಯಿ ಬೆಳೆಗೆ ಆಡಿಯೋ ಎನ್ನುವ ಬಯೋಮದ್ದನ್ನ ಶ್ರೀ ತ್ರಿಕೋಟೇಶ್ವರ ಆಗ್ರೋ ಏಜೆನ್ಸಿ ಬಳ್ಳಾರಿಯವರಿಂದ ಖರೀದಿ ಮಾಡಿ ಸಿಂಪಡಿಸಿದ್ದರಿಂದ ಬೆಳೆಯು ಸಂಪೂರ್ಣ ನಾಶ ಹೊಂದಿರುತ್ತದೆ. ಈ ಕಾರಣಗಳಿಂದ ಬಳ್ಳಾರಿ ನಗರದಲ್ಲಿ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಬಳ್ಳಾರಿ ಜಿಲ್ಲಾ ಕೃಷಿ ಪರಿಕರಗಳ ಕೆಲವು ಮಾರಾಟಗಾರರಾದ ಶ್ರೀ ತ್ರಿಕುಟೇಶ್ವರ ಆಗ್ರೋ ಏಜೆನ್ಸೀಸ್ ಮಾಲೀಕ ಬಾಲಕೃಷ್ಣ, ಶ್ರೀ ಮಾರುತಿ ಎಂಟರ್ಪ್ರೈಸಸ್ ಡೀಲರ್ ಸೀಡ್ ಮತ್ತು ಪೆಸ್ಟಿಸೈಡ್ನ ಮಾಲೀಕ ಶಿವರಾಮ್ ರೆಡ್ಡಿ, ವೇದಪ್ರಿಯ ರಾಮ್ಗೋಪಾಲ್, ಗಿರಿ ಟ್ರೇಡಿಂಗ್ ಬಸವರಾಜ್, ಅಮ್ಮ ಆಗ್ರೋ ಪಾಂಡುರಂಗ, ನಾಗ್ ಬಯೋಟಿಕ್ ತಿಪ್ಪೇಸ್ವಾಮಿ, ಸಿದ್ದೇಶ್ವರ ಏಕಾಂತರೆಡ್ಡಿ, ತಿರುಪತಿ ರೆಡ್ಡಿ, ಗಜಾನನ ಮಲ್ಲಿಕಾರ್ಜುನ, ಮಂಜುನಾಥ್, ಏಕದಂತ ವಿಶ್ವನಾಥ್, ಬಸವೇಶ್ವರ ಆಗ್ರೋ ಏಜೆನ್ಸೀಸ್ ಕಲ್ಯಾಣಗೌಡ, ಬಸವನಗೌಡ, ಇನ್ನು ಅನೇಕ ಡೀಲರ್ಸ್ಗಳು ಎಂಎನ್ಸಿ ಕಂಪನಿಗಳ ಜೊತೆಯಲ್ಲಿ ಬಯೋ ಪ್ರಾಡಕ್ಟ್ ನಾನ್ ಕೆಮಿಕಲ್ ತಾತ್ಕಾಲಿಕ ಪರಿಹಾರ ಉಂಟು ಮಾಡುವ ಕಳಪೆ ದರ್ಜೆಯ ಪ್ರತಿಫಲ ನೀಡುವ ಮದ್ದುಗಳನ್ನು ಮಾರಾಟ ಮಾಡುತ್ತಿದ್ದು ರೈತರಿಗೆ, ಜನಸಾಮಾನ್ಯರಿಗೆ ಮೋಸವನ್ನುಂಟು ಮಾಡುತ್ತಿದ್ದಾರೆ. ಪ್ರತಿ ಬಯೋ ಹಾಗೂ ಪೆಸ್ಟಿಸೈಡ್ ಕಂಪನಿ ವತಿಯಿಂದ ಹತ್ತು ಸಾವಿರ ರೂಪಾಯಿಗಳನ್ನ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ನೀಡಿರುವುದು ಮಾಹಿತಿಗಳು ರೈತರು ಮಾತನಾಡುತ್ತಿರುವುದು ಗಮನಿಸಿ ಹಾಗೂ ಕೆಲವು ಕಂಪನಿಯ ಅಧಿಕಾರಿಗಳು ಹಾಗೂ ಡಿಸ್ಟ್ರಿಬ್ಯೂಟರ್ಗಳು, ಡೀಲರ್ಸ್ಗಳು ಮಿಲನವಾಗಿದ್ದಾರೆ. ಹಾಗೂ ಕೃಷಿ ಅಧಿಕಾರಿಗಳಾದ ಜಂಟಿ ಕೃಷಿ ನಿರ್ದೇಶಕ ಸೋಮಸುಂದರ್ ಕೆಎಂ, ಉಪ ಕೃಷಿ ನಿರ್ದೇಶಕ ಮಂಜುನಾಥ್ ಎಸ್ಎನ್, ಎಡಿಎ ಗರ್ಜಪ್ಪ ಇಂತಹ ಘಟನೆಗಳು ಗಮನಕ್ಕೆ ಬಂದರೂ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ, ಅನುಮಾನಕ್ಕೆ ಕಾರಣವಾಗಿದೆ. ಜನಪ್ರಿಯ ಎಂಎನ್ಸಿ ಕಂಪನಿಗಳಾದ ಬೈಯರ್, ಸಿಂಜೆಂಟಾ, ಅಧಮ, ಕವಿವೋ, F M C, Crysta, Aegis Best Agro, Dhanuka, U P L, Garuda, Advance Pesticide ಇತ್ಯಾದಿಗಳು. ಬಯೋ ಕಂಪನಿಗಳಾದ ಅವಿನೋ, ಅಗ್ರಿಫಿಲ್, Simba, Black Mamba product, Spectre product, ಲಾಡಿಯೋ product, Atlantic company, Black Hunter ಇನ್ನು ಅನೇಕ ಕಂಪನಿಗಳು ಬಳ್ಳಾರಿ ನಗರದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಆಕ್ರಮಿಸಿವೆ. ವಂದನೆಗಳೊಂದಿಗೆ ನಾನು ಸ್ವಾತಿ ಎಣ್ಣಿ.